ಸ್ನೇಹಿತರೆ, ಬಿಗ್ ಬಾಸಿಂದ ಈಗ ಹೊಸ ಅಪ್ಡೇಟ್ ಒಂದು ಬರ್ತಿದೆ. ಅದೇನಪ್ಪ ಅಂತಂದರೆ, ನಿನ್ನೆ ಒಂದು ಎಪಿಸೋಡ್ನಲ್ಲಿ ನೀವೆಲ್ಲ ನೋಡಿರ್ಬೋದು, ಭವ್ಯ ಗೌಡ ಅವರು ಈ ಒಂದು ಬಿಗ್ ಬಾಸ್ನಿಂದ ಹೊರಗಡೆ ಬಂದರು. ಅಂದರೆ ಆರನೇ ಅಭ್ಯರ್ಥಿಯಾಗಿ ಆರನೇ ಒಂದು ಸ್ಥಾನದಿಂದ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರು. ಆದರೆ ಇವತ್ತು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನಿಮಗೆಲ್ಲ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಯಾರು ಟಾಪ್ ಟು ಹಾಗೂ ಯಾರು ಬಿಗ್ ಬಾಸ್ ಕಪ್ಪನ್ನು ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ತುಂಬ ಜನರಿಗೆ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತೆ. ಸೊ ಅದ್ರ ಬಗ್ಗೆ ಈಗ ಒಂದು ಬಿಗ್ ಬಾಸ್ನಿಂದ ಮಾಹಿತಿ ಬರ್ತಿದೆ. ಅದೇನಪ್ಪ ಅಂತಂದರೆ, ಈ ಒಂದು ಟಾಪ್ ಟು ಹಾಗೂ ವಿನ್ನರ್ ಯಾರು ಅನ್ನೋದ್ರ ಬಗ್ಗೆ ಈಗ ಅಪ್ಡೇಟ್ ಒಂದು ಬರ್ತಿದೆ. ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಿನ್ನೆ ಒಂದು ಎಪಿಸೋಡ್ನವರೆಗೂ ಆರನೇ ಒಂದು ಆಯ್ಕೆಯಾಗಿ, ಅಂದರೆ ಆರನೇ ಒಂದು ಸ್ಥಾನದಿಂದ ಭವ್ಯ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರು. ಸೊ ಐದನೇ ಸ್ಥಾನದಲ್ಲಿ ಇವತ್ತು ರಜತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ಸೊ ಅವರು ಕೂಡ ಈ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡಿದರು. ಅದಾದ ನಂತರ ಒಂದು ಒಳ್ಳೆಯ ಗ್ರೋತ್ನಲ್ಲಿ ಅಥವಾ ಈ ಒಂದು ಸ್ಟ್ರಾಟರ್ಜಿಯನ್ನು ಯೂಸ್ ಮಾಡಿಕೊಂಡು ಬಿಗ್ ಬಾಸ್ನಲ್ಲಿ ಒಂದು ಒಳ್ಳೆಯ ಗ್ರೋತನ್ನು ಪಡೆದಿದ್ದರು. ಆನಂತರ ಖಡಕ್ಕಾದಂಥ ಮಾತುಗಳಾಗಿರ್ಬೋದು, ಆನಂತರ ಜಗಳಗಳಾಗಿರ್ಬೋದು, ಸೊ ಚೈತ್ರ ಅವರಿಗೆ ಒಂದು ಏನು ವ್ಯಂಗ್ಯವಾಗಿ ಮಾತಾಡೋದಾಗಿರ್ಬೋದು, ಸೊ ಇವೆಲ್ಲವೂ ಒಂದು ಜನರಿಗೆ ತುಂಬಾ ಇಷ್ಟ ಆಗಿತ್ತು ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಕೊನೆಯಲ್ಲಿ ಅವರಿಗೆ ಐದನೇ ಸ್ಥಾನವನ್ನು ಈ ಒಂದು ಜನರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ರಜತ್ ಅವರು ಬಿಗ್ ಬಾಸ್ ಮನೆಯಿಂದ ಐದನೇ ಅಭ್ಯರ್ಥಿಯಾಗಿ ಹೊರಗಡೆ ಬರ್ತಾರೆ. ಸೊ ಇನ್ನು ನಾಲ್ಕನೇ ಅಭ್ಯರ್ಥಿಯಾಗಿ ಮೋಕ್ಷಿತ ಅವರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಎಲಿಮಿನೇಟ್ ಆಗ್ತಾರೆ. ಸೊ ಈಗಾಗಲೇ ನಿಮಗೆಲ್ಲ ಗೊತ್ತಿರ್ಬೋದು, ಮೋಕ್ಷಿತ ಅವರು ಹನುಮಂತ್ ಅವರು ಆಯ್ಕೆ ಮಾಡಿದ ಪ್ರಕಾರ ಈ ಒಂದು ಫೈನಲ್ಸ್ಗೆ ತಲುಪಿರ್ತಾರೆ. ಅಂದರೆ ಮೂರನೇ ಒಂದು ಅಭ್ಯರ್ಥಿಯಾಗಿ ಬಿಗ್ ಬಾಸ್ ಫೈನಲ್ಸನ್ನು ತಲುಪಿರ್ತಾರೆ. ಆದರೆ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನಾಲ್ಕನೇ ಅಭ್ಯರ್ಥಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ಇನ್ನು ಮೂರನೇ ಒಂದು ಸ್ಥಾನವನ್ನು ಮಂಜಣ್ಣ ಅವರು ಪಡೆದುಕೊಳ್ತಾರೆ. ಸೊ ಹೀಗಾಗಿ ಮಂಜಣ್ಣ ಅವರ ಬಗ್ಗೆ ಕೂಡ ನೀವೆಲ್ಲ ಬಿಗ್ ಬಾಸ್ ಸ್ಟಾರ್ಟಿಂಗಿಂದನೂ ನೋಡಿರ್ತೀರ, ಯಾವ ರೀತಿ ಗೇಮನ್ನು ಆಡ್ಕೊಂಬಂದರು. ಆದರೆ ಮಿಡಲಲ್ಲಿ ಸ್ವಲ್ಪ ಆಟಕ್ಕೆ ಸ್ವಲ್ಪ ಕೊರತೆ ಆಯಿತು ಅಂತಲೇ ಹೇಳ್ಬೋದು. ಅವರ ಒಂದು ಫ್ರೆಂಡ್ಶಿಪ್ ತುಂಬಾ ಅಡ್ಡ ಬಂತು ಅಂತಲೇ ಹೇಳ್ಬೋದು, ಗೌತಮಿ ಅವರ ಜೊತೆಗೆ ಇರುವಂಥ ಒಂದು ಫ್ರೆಂಡ್ಶಿಪ್. ಹೀಗಾಗಿ ಮೂರನೇ ಸ್ಥಾನದಲ್ಲಿ ಮಂಜಣ್ಣ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ಇನ್ನು ಟಾಪ್ ಟೂ ಅಲ್ಲಿ ಹನುಮಂತ್ ಅವರಾಗಿರ್ಬೋದು, ತ್ರಿವಿಕ್ರಮ್ ಅವರಾಗಿರ್ಬೋದು. ಸೊ ಇವರಿಬ್ಬರು ಈಗ ಟಾಪ್ ಟೂ ಅಲ್ಲಿ ಒಂದು ಸ್ಥಾನವನ್ನು ಪಡೆದಿದ್ದಾರೆ. ಸೊ ಯಾರು ವಿಜೇತರು ಅಥವಾ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿ ನೀವು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಈವ್ನಿಂಗ್ ಅಂದರೆ ಸಂಜೆ ಹತ್ರ ಸಂಜೆ ಆಗುವಷ್ಟರಲ್ಲಿ ಈ ಒಂದು ಮಾಹಿತಿ, ಅಂದರೆ ಯಾರು ಫಸ್ಟ್ ಈ ಒಂದು ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಅಂತೂ ಬಂದೇ ಬರುತ್ತೆ. ಸೊ ಅದನ್ನು ಕೂಡ ನಾನು ಅಪ್ಡೇಟ್ಸ್ ಆಗಿ ಈ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.